ಬನವಾಸಿಯಲ್ಲಿ ಕದಂಬರು ರಾಜ್ಯ ಸ್ಥಾಪನೆ ಮಾಡಿದಂಥ ಕಾಲಘಟ್ಟದಲ್ಲೇ ಗಂಗರು ಕೂಡ ರಾಜ್ಯ ಸ್ಥಾಪನೆ ಮಾಡಿದ್ದು. ಗಂಗರ ರಾಜ್ಯವನ್ನು ಗಂಗವಾಡಿ ಅಂತ ಕರೀತಾ ಇದ್ರು. ಆವಾಗ ಕದಂಬರು ಕರ್ನಾಟಕದ ಪಶ್ಚಿಮ ಭಾಗವನ್ನು ಆಳ್ವಿಕೆ ಮಾಡ್ತಾಯಿದ್ರೆ ಗಂಗರು ದಕ್ಷಿಣ ಭಾಗವನ್ನು ಆಳ್ವಿಕೆ ಮಾಡ್ತಾಯಿದ್ರು. ಗಂಗರ ರಾಜ್ಯ ಅಂದರೆ ಕೋಲಾರ, ತುಮಕೂರು, ಬೆಂಗಳೂರು, ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳನ್ನು ಒಳಗೊಂಡಿತ್ತು. ಕ್ರಿಸ್ತಶಕ 350ರಿಂದ ಹಿಡಿದು 1050ರವರೆಗೂ ಸುಮಾರು 700 ವರ್ಷಗಳ ಕಾಲ ಕರ್ನಾಟಕವನ್ನು ಆಳ್ದವರು ಇವರು. ಕ್ರಿಸ್ತಶಕ 350ರಿಂದ 550ರವರೆಗೂ ಸ್ವತಂತ್ರರಾಗಿ ಆಳ್ವಿಕೆ ಮಾಡಿದಂತಹ ಗಂಗರು ಅನಂತರ ಬಾದಾಮಿ ಚಾಳುಕ್ಯರು ಹಾಗೂ ರಾಷ್ಟ್ರಕೂಟರಿಗೆ ಸಾಮಂತರಾಗಿಯೂ ಅನಂತರ ಅರೆಬರೆಯಾಗಿ ಚೋಳರು ಮತ್ತು ಹೊಯ್ಸಳರಿಗೆ ಮಾಂಡಲಿಕರಾಗಿಯೂ ಆಳ್ವಿಕೆಯನ್ನು ಮಾಡ್ತಾರೆ. ಇವರ ಅನುಕೂಲಕ್ಕೆ ತಕ್ಕ ಹಾಗೆ ತಮ್ಮ ರಾಜಧಾನಿಯನ್ನು ಬದಲಾಯಿಸ್ಕೊಂಡು ಹೋದರು. ಸ್ನೇಹಿತರೆ, Ganga ಸಾಮ್ರಾಜ್ಯದ ಸ್ಥಾಪನೆ ಬಗ್ಗೆ ಪೂರ್ತಿ ವಿವರಣೆ ಇರುವಂಥ ವಿಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ವೋ ಅವ್ರಿಗೆ ಅಂತ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ, ಹೋಗಿ ನೋಡ್ಬೋದು. ನೀವ್ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಭೂವಿಕ್ರಮನ ನಂತರ ಅವನ ಸಹೋದರ ಒಂದನೇ ಶಿವಮಾರ ಪಟ್ಟಕ್ಕೆ ಬರ್ತಾನೆ. ಭೂವಿಕ್ರಮನಿಂದ ಕಳೆದುಕೊಂಡಂತಹ ಪ್ರದೇಶಗಳನ್ನು ಮತ್ತೆ ಪಡಿಬೇಕು ಅಂತ ಪಲ್ಲವರು ಒಂದನೇ ಶಿವಮಾರನ ಆಳ್ವಿಕೆಯಲ್ಲಿದ್ದಂತಹ Ganga ಸಾಮ್ರಾಜ್ಯದ ಮೇಲೆ ಆಕ್ರಮಣ ಮಾಡ್ತಾರೆ. ಆದರೆ ಶಿವಮಾರ ಅವನ ತಂದೆಯಂತೆಯೇ ವೀರಪರಾಕ್ರಮಿ. ಆಕ್ರಮಣ ಮಾಡ್ತಾ ಇದ್ದಂತಹ ಪಲ್ಲವರನ್ನು ಅಲ್ಲೇ ತಡೆಗಟ್ಟಿ ಅವರಿಂದ ಕಪ್ಪ ಕಾಣಿಕೆಗಳನ್ನ ಪಡಿತಾನೆ. ಆದರೆ ಬಾದಾಮಿ ಚಾಳುಕ್ಯರ ದೊರೆ ವಿನಯಾದಿತ್ಯನು ಗಂಗರನ್ನು ಸೋಲಿಸಿ ಅವರ ಸಾಮಂತರಾಗಿ ಮಾಡಿಕೊಂಡಿದ್ದ ಅಂತ ಕೆಲವು ಚಾಳುಕ್ಯ ಶಾಸನಗಳು ಹೇಳ್ತವೆ. ಕೆಲವು ಇತಿಹಾಸಕಾರರ ಪ್ರಕಾರ ಗಂಗರು ಚಾಳುಕ್ಯರ ಕೈ ಕೆಳಗಿರಲು ಯಾವತ್ತೂ ಒಪ್ಪಿರಲಿಲ್ಲ. ಚಾಳುಕ್ಯರಿಗೂ ಗಂಗರಿಗೂ ಮಧುರ ಬಾಂಧವ್ಯ ಇದ್ದಿತು. ತನ್ನ ಪೂರ್ವಿಕರ ಶಿಷ್ಟ ಸಂಪ್ರದಾಯವನ್ನು ಮುಂದುವರಿಸಿದ ಶಿವಮಾರನಿಗೆ ಶಿಷ್ಟಪ್ರಭು, ಅವನಿ ಮಹೇಂದ್ರ, ಸ್ಥಿರವಿನೀತ ಎಂಬ ಬಿರುದುಗಳಿದ್ದವು. ಈತನಿಗೆ ಯರಗಂಗ ಎಂಬ ಮಗನಿದ್ದ. ಅವನು ತೋರೆನಾಡು, ಕೊಂಗಳನಾಡು, ಮಲೆನಾಡು ಪ್ರಾಂತ್ಯಗಳ ಮಾಂಡಲಿಕನಾಗಿದ್ದ. ಯರಗಂಗ ತಂದೆಗಿಂತ ಮೊದಲೇ ನಿಧನನಾದ. ಶ್ರೀಪುರುಷ ಒಂದನೇ ಶಿವಮಾರನ ಮೊಮ್ಮಗ. ವೀರ ಪರಾಕ್ರಮಿ ದಿಗ್ವಿಜಯಶಾಲಿಯಾದಂತಹ ಶ್ರೀಪುರುಷ ಗಂಗರ ಪ್ರತಿಷ್ಠೆಯನ್ನು ಹೆಚ್ಚಿಸಿ ಶಕಪುರುಷನೆಂದೇ ಪ್ರಸಿದ್ಧನಾದವನು. ಇವನ 63 ವರ್ಷಗಳ ದೀರ್ಘ ಆಳ್ವಿಕೆಯ ಸಂದರ್ಭದಲ್ಲಿ ಗಂಗರಾಜ್ಯ ಸರ್ವತೋಮುಖ ಬೆಳವಣಿಗೆ ಸಾಧಿಸಿ ಶ್ರೀರಾಜ್ಯ ಎಂಬ ಹೆಸರನ್ನ ಪಡೀತು. ಶ್ರೀಪುರುಷನ ಆಳ್ವಿಕೆ Ganga ಇತಿಹಾಸದಲ್ಲಿ ಘಟನಾವಳಿಗಳಿಂದ ಕೂಡಿದೆ. ಅದಾಗಲೇ ಬಾದಾಮಿ ಚಾಳುಕ್ಯರ ವಂಶ ಕೊನೆಗೊಂಡು ರಾಷ್ಟ್ರಕೂಟರು ಪ್ರಬಲರಾಗಿದ್ದರು. ಪಲ್ಲವರು ಅವರ ಅಧಿಕಾರನ ಕಳ್ಕೊತಾ ಇದ್ರು. ಪಲ್ಲವರು ಮತ್ತು ರಾಷ್ಟ್ರಕೂಟರು ಇಬ್ಬರು ಗಂಗವಾಡಿ ಮೇಲೆ ಆಕ್ರಮಣ ಮಾಡಬೇಕು ಅಂತ ಕಾಯ್ತಾ ಇದ್ರು. ಆದರೆ ಶ್ರೀಪುರುಷ ಯುವರಾಜ ಆಗಿದ್ದಾಗಲೇ ಬಾಣರ ಅರಸ ಜಗದೇಕಮಲ್ಲನನ್ನು ಸೋಲಿಸಿ ಅವನನ್ನು ಸಾಮಂತನಾಗಿ ಮಾಡಿಕೊಂಡಿದ್ದವನು. ಹಾಗಾಗಿ ಶ್ರೀಪುರುಷ ಪಲ್ಲವರು ಮತ್ತು ರಾಷ್ಟ್ರಕೂಟರ ಜೊತೆ ಯುದ್ಧದಲ್ಲಿ ತೊಡಗ್ತಾನೆ.
ಪಲ್ಲವರೊಡನೆ ಯುದ್ಧ. ಪಲ್ಲವರ ದೊರೆ ನಂದಿವರ್ಮ ಗಂಗರ ರಾಜಧಾನಿಯಾದಂತಹ ಕೋಲಾರದ ಮೇಲೆ ಆಕ್ರಮಣ ಮಾಡಿ ಅದನ್ನು ವಶಪಡಿಸಿಕೊಂಡು ಗಂಗರಿಗೆ ಪಿತ್ರಾರ್ಜಿತವಾಗಿ ಬಂದಿದ್ದಂತಹ ಉಗ್ರೋದಯ ಎಂಬ ಕಂಠೀಹಾರವನ್ನು ಕಸ್ಕೋತಾನೆ. ವಿಷಯ ತಿಳಿದ ಶ್ರೀಪುರುಷ ಪಲ್ಲವರನ್ನು ಎದುರಿಸಿ ವಿಳಿಂದೆ ಎಂಬಲ್ಲಿ ಪಲ್ಲವರನ್ನು ಸೋಲಿಸಿ ಪಲ್ಲವರ ಬಿರುದಾದ ಪ್ರೇಮನಾಡಿಯನ್ನು ತಾನೇ ಧರಿಸ್ತಾನೆ. ಪಲ್ಲವರ ಮೇಲೆ ತೋರಿದ ಆ ಶೌರ್ಯದಿಂದ ಶ್ರೀಪುರುಷನಿಗೆ ರಣಭಾಜನ, ಭೀಮಕೋಪ ಅನ್ನೋ ಬಿರುದುಗಳು ಬರ್ತವೆ. ಚಾಳುಕ್ಯರ ಅರಸ ಎರಡನೇ ವಿಕ್ರಮಾದಿತ್ಯ ಪಲ್ಲವರ ಮೇಲೆ ದಾಳಿ ಮಾಡಿದಾಗ ಯುದ್ಧದಲ್ಲಿ ಶ್ರೀಪುರುಷ ಚಾಳುಕ್ಯರಿಗೆ ನೆರವಾಗಿದ್ದದ್ದು ನಮಗೆ ಕಂಡುಬರುತ್ತೆ. ಈ ಯುದ್ಧ ಆದ ಸ್ವಲ್ಪ ಕಾಲದ ನಂತರ ಗಂಗರ ರಾಜಕುಮಾರಿಯನ್ನ ಪಾಂಡ್ಯ ದೊರೆ ಅಪಹರಿಸಿಕೊಂಡು ಹೋಗ್ತಾನೆ. Ganga ರಾಜಕುಮಾರಿಯನ್ನ ಅಪಹರಿಸಿಕೊಂಡು ಹೋದಂತಹ ಪಾಂಡ್ಯ ದೊರೆ ತೇರ್ಮಾರನ ಮೇಲೆ ಯುದ್ಧ ಮಾಡಿ ಅವನ ಮೇಲೆ ಸೇಡು ತೀರಿಸಿಕೊಂಡಂತಹ ಶ್ರೀಪುರುಷ ತನ್ನ ರಾಜನೀತಿ ಜ್ಞಾನದಿಂದ ಪಾಂಡ್ಯರೊಡನೆ ವೈವಾಹಿಕ ಸಂಬಂಧವನ್ನು ಬೆಳೆಸ್ದ. ತನ್ನ ಮಗಳನ್ನು ರಾಜಸಿಂಹ ಪಾಂಡ್ಯನ ಮಗ ಜಟಿಲ ಪಾರಾಂತಕನಿಗೆ ಕೊಟ್ಟು ವಿವಾಹ ಮಾಡಿಸಿದ. ಈ ವೈವಾಹಿಕ ಸಂಬಂಧದಿಂದ ಪಲ್ಲವರ ಶಕ್ತಿ ಕುಸಿದು ಹೋಗುತ್ತೆ. ರಾಷ್ಟ್ರಕೂಟರೊಡನೆ ಯುದ್ಧ. ರಾಷ್ಟ್ರಕೂಟರ ದೊರೆ ದಂತಿದುರ್ಗ ಸುಮಾರು 758ರಲ್ಲಿ ಚಾಳುಕ್ಯರನ್ನ ಪತನಗೊಳಿಸಿ ರಾಷ್ಟ್ರಕೂಟ ಸಂತತಿನ ಸ್ಥಾಪನೆ ಮಾಡ್ತಾನೆ. ತಮ್ಮ ರಕ್ತ ಸಂಬಂಧಿಗಳಾದಂತಹ ಚಾಳುಕ್ಯರ ಪತನ ಗಂಗರಿಗೆ ಸಹಿಸೋಕ್ಕಾಗಲಿಲ್ಲ. ಇದೇ ಕಾಲಕ್ಕೆ ಗಂಗರ ಸಾಮಂತರಾಗಿದ್ದಂತಹ ನೋಳಂಬರು ರಾಷ್ಟ್ರಕೂಟರ ಜೊತೆ ಸೇರಿಕೊಂಡು ಗಂಗರಿಗೆ ನಾನಾ ರೀತಿಯಾದಂತಹ ತೊಂದರೆಗಳನ್ನ ಕೊಡೋಕೆ ಶುರು ಮಾಡ್ತಾರೆ. ದಂತಿದುರ್ಗನ ನಂತರ ಒಂದನೇ ಶ್ರೀಕೃಷ್ಣ ಕ್ರಿಸ್ತಶಕ 768ರಲ್ಲಿ ಚಾಳುಕ್ಯರ ಪಕ್ಷಪಾತಿ ಆದಂತಹ ಗಂಗರನ್ನು ಸೋಲಿಸಿ ಗಂಗವಾಡಿನ ಆಕ್ರಮಿಸ್ಕೋಬೇಕು ಅಂತ ಗಂಗವಾಡಿ ಮೇಲೆ ಮುತ್ತಿಗೆ ಹಾಕ್ತಾನೆ. ಆದರೆ ಶ್ರೀಪುರುಷ ಬೇಗೆಯೂರು ಮತ್ತು ಪಿಂಚನೂರಿನಲ್ಲಿ ನಡೆದಂತಹ ಭೀಕರ ಕದನದಲ್ಲಿ ವೀರಾವೇಶದಿಂದ ಕಾದಾಡಿ ಒಂದನೇ ಶ್ರೀಕೃಷ್ಣನ ಸೈನ್ಯವನ್ನು ಕಂಪಿಲಿಯವರೆಗೂ ಹಿಂದೆ ಕಟ್ತಾರೆ. ಒಂದನೇ ಕೃಷ್ಣ ಶ್ರೀಪುರುಷನನ್ನು ಪೂರ್ಣವಾಗಿ ಸೋಲಿಸಲು ಆಗಲೇ ಇಲ್ಲ. ಯುದ್ಧದಲ್ಲಿ ಅವನ ಮಗನನ್ನು ಕೂಡ ಅವನು ಕಳ್ಕೋತಾನೆ. ಕೃಷ್ಣನ ನಂತರ ಕಾಲದಲ್ಲೂ ಕೂಡ ಯುದ್ಧಗಳು ಮುಂದುವರಿತವೆ. ಶ್ರೀಪುರುಷ ತನ್ನ ರಾಜಧಾನಿಯನ್ನು ಮುಕುಂದದಿಂದ ಮಾಣಿಗೆ ಬದಲಾಯಿಸ್ತಾನೆ ಮತ್ತು ಅದನ್ನು ರಕ್ಷಣೆ ಮಾಡ್ಕೋತಾನೆ. ಕೊನೆಗೂ ಶ್ರೀಪುರುಷ ರಾಷ್ಟ್ರಕೂಟರಿಗೆ ತಲೆಬಾಗದೆ ರಾಜಾದಿರಾಜ, ಪರಮೇಶ್ವರ, ಶ್ರೀಪುರುಷ ಎಂಬ ಸಾರ್ವಭೌಮ ಬಿರುದುಗಳನ್ನು ಧರಿಸ್ತಾನೆ. ಶ್ರೀಪುರುಷನ ಕಾಲದಲ್ಲಿ ಆದಂತಹ ಸಾಂಸ್ಕೃತಿಕ ಸಾಧನೆಗಳು. ಶ್ರೀಪುರುಷನು ಯುದ್ಧ ಪ್ರತಾಪಿಯಷ್ಟೇ ಅಲ್ಲದೆ ಧರ್ಮನಿಷ್ಠನು, ವಿದ್ವಾಂಸನು, ವಿದ್ಯಾಜನರ ಪೋಷಕನೂ ಆಗಿದ್ದ. ಶ್ರೀಪುರುಷನು ವೈದ್ಯಕೀಯ ಮತಾವಲಂಬಿಯಾಗಿದ್ದು ನಂತರ ಜೈನನಾದ. ಶ್ರೀಪುರುಷ ಬ್ರಾಹ್ಮಣರಿಗೂ ಜೈನರಿಗೂ ದಾನದತ್ತಿಗಳನ್ನ ನೀಡ್ತಾನೆ. ಗಜವಿದ್ಯೆಯಲ್ಲಿ ಪಾರಂಗತನಾಗಿದ್ದಂತಹ ಶ್ರೀಪುರುಷ ಗಜಶಾಸ್ತ್ರ ಎಂಬ ಗ್ರಂಥವನ್ನೇ ಬರೀತಾನೆ. ಶ್ರೀಪುರುಷ ತನ್ನ ಆಡಳಿತದಲ್ಲಿ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದ. ಅವನ ಕಾಲದಲ್ಲಿ ಗಂಗರಾಜ್ಯ ಸುಭಿಕ್ಷೆಯಿಂದ ಕೂಡಿದ್ದು ಶ್ರೀರಾಜ್ಯ ಅಂತ ಕರೆಸ್ಕೊಳ್ಳೋಕೆ ಶುರುವಾಗುತ್ತೆ. ದಕ್ಷ ಆಡಳಿತಗಾರ, ಪರಾಕ್ರಮಿ, ಯೋಧ, ಸ್ವಯಂ ಪಂಡಿತನೂ ಆಗಿದ್ದಂತಹ ಶ್ರೀಪುರುಷ ರಾಜಕೇಸರಿ, ಭೀಮಕೋಪ, ಶ್ರೀವಲ್ಲಭ, ರಾಜಾದಿರಾಜ, ರಣಭಾಜನ, ಪರಮೇಶ್ವರ ಎಂಬ ಬಿರುದುಗಳನ್ನ ಹೊಂದಿದ್ದ.
ಶ್ರೀಪುರುಷ ಆದಮೇಲೆ ಅವನ ಹಿರಿಮಗ ಎರಡನೇ ಶಿವಮಾರ ಪಟ್ಟಕ್ಕೆ ಬಂದ. ಶಿವಮಾರನ ಆಳ್ವಿಕೆ ದುರಂತಗಳ ಸರಮಾಲೆಯೇ ಸರಿ. ಅವನ ಅಧಿಕಾರಕ್ಕೆ ಬಂದ ಕೂಡಲೇ ಅವನ ತಮ್ಮ ದುಗ್ಗಮಾರ ಸಿಂಹಾಸನಕ್ಕಾಗಿ ದಂಗೆ ಏಳ್ತಾನೆ. ಶಿವಮಾರ ಈ ದಂಗೆಯನ್ನು ತನ್ನ ನುಳುಂಬ ಸಾಮಂತನಾದಂತಹ ಸಿಂಹಪೋನನ ಸಹಾಯದಿಂದ ಸೆದೆಬಡಿದ. ಇದೇ ಸಂದರ್ಭದಲ್ಲಿ ರಾಷ್ಟ್ರಕೂಟರಲ್ಲೂ ಕೂಡ ಸಿಂಹಾಸನಕ್ಕಾಗಿ ಎರಡನೇ ಗೋವಿಂದ ಮತ್ತು ಧ್ರುವ ನಡುವೆ ಕಲಹ ಏರ್ಪಟ್ಟಿತ್ತು. ಶಿವಮಾರ ಗೋವಿಂದನ ಪರ ವಹಿಸಿಕೊಂಡ. ಆದರೆ ಧ್ರುವನೇ ಜಯಶಾಲಿಯಾದ. ಜಯಶಾಲಿಯಾದಂತಹ ಧ್ರುವ ಗೋವಿಂದನ ಪರ ವಹಿಸಿಕೊಂಡು ನಿಂತಿದ್ದಂತಹ ಶಿವಮಾರನ ಮೇಲೆ ಆಕ್ರಮಣ ಮಾಡಿ ಮೂರುಗುಂದೂರು ಕದನದಲ್ಲಿ ಅವನನ್ನು ಸೋಲಿಸಿ ಶಿವಮಾರನನ್ನು ತಂದು ತನ್ನ ರಾಜಧಾನಿಯಲ್ಲಿ ಬಂಧಿಸಿದ. ಅನಂತರ ಧ್ರುವ ತನ್ನ ಹಿರಿಯ ಮಗನಾದಂತಹ ಸ್ತಂಭನನ್ನು ಗಂಗವಾಡಿಗೆ ರಾಜ್ಯಪಾಲನಾಗಿ ನೇಮಿಸ್ತಾನೆ. ಧ್ರುವನ ನಂತರ ಬಂದಂತಹ ಮೂರನೇ ಗೋವಿಂದನ ಕಾಲದಲ್ಲೂ ಸಿಂಹಾಸನಕ್ಕಾಗಿ ಸ್ತಂಭ ದಂಗೆ ಎದ್ದ. ಮೂರನೇ ಗೋವಿಂದ ಶಿವಮಾರನ ಸಹಾಯವನ್ನು ಬಯಸಿ ಅವನನ್ನು ಬಂಧನದಿಂದ ಬಿಡುಗಡೆ ಮಾಡಿ ಗಂಗವಾಡಿಗೆ ಕಳಿಸ್ಕೊಡ್ತಾನೆ. ಆದರೆ ಸ್ವಾಭಿಮಾನಿಯಾದಂತಹ ಶಿವಮಾರ ಮೂರನೇ ಗೋವಿಂದನ ಸ್ವಾಮಿನಿಷ್ಠೆಯನ್ನು ಒಪ್ಪದೆ ಸ್ತಂಭನನ್ನು ಸೇರಿಕೊಂಡ. ಮೂರನೇ ಗೋವಿಂದ ಸ್ತಂಭ ಮತ್ತು ಶಿವಮಾರನನ್ನು ಸೋಲಿಸಿ ಶಿವಮಾರನನ್ನು ಮತ್ತೆ ಬಂಧಿಸ್ತಾನೆ. ಮಾರಸಿಂಹನಿಗೆ ಯುವರಾಜ ಪಟ್ಟ ಕಟ್ಟಲಾಯಿತು. ಸ್ತಂಭನನ್ನು ಕ್ಷಮಿಸಿ ಮತ್ತೆ ಗಂಗವಾಡಿಗೆ ರಾಜ್ಯಪಾಲನಾಗಿ ನೇಮಿಸ್ತಾನೆ. ಉತ್ತರ ಭಾರತದಲ್ಲಿ ದಂಡಯಾತ್ರೆಯನ್ನು ಮುಗಿಸಿ ಬಂದಂತಹ ಮೂರನೇ ಗೋವಿಂದ ಶಿವಮಾರನನ್ನು ಬಿಡಿಸಿ Ganga ಸಿಂಹಾಸನದಲ್ಲಿ ಕೂರಿಸ್ತಾನೆ. ಹೀಗೆ ಶಿವಮಾರ ತನಗೆ ಬಂದಂತಹ ವಿಪತ್ತುಗಳನ್ನೆಲ್ಲ ಬಗೆಹರಿಸಿ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಬಹಳವಾಗಿ ಶ್ರಮಿಸ್ತಾನೆ. ಸ್ನೇಹಿತರೆ, Ganga ಸಾಮ್ರಾಜ್ಯದ ಇತಿಹಾಸನ ನಾವು ನೋಡ್ತಾ ಹೋದರೆ ಅದು ಮುಗಿಯದ ಅಧ್ಯಾಯದ ಥರ. ಯಾಕೆಂದರೆ ಅದು ಸರಿಸುಮಾರು 700 ವರ್ಷದ ಆಳ್ವಿಕೆ. ಇನ್ನು ಉಳಿದಿರುವಂಥ ರಾಜರ ಕಥೆನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ನೀವ್ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.